ಕಾಂಗ್ರೆಸ್ ಹೈಕಮ್ಯಾಂಡ್ ಪಕ್ಷಕ್ಕೆ ಬರಮಾಡಿಕೊಳ್ಳಲು ಕರೆಯನ್ನ ಕೊಟ್ಟಿದ್ದು ಅದರಂತೆ ಸಿದ್ಧತೆಯನ್ನ ನಡೆಸಿಕೊಂಡು ಬರಲಾಗ್ತಾ ಇದೆ ಅಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟ ಆಂಜಿನಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ಚಿಂತಾಮಣಿ ನಗರದಲ್ಲಿ ಉನ್ನತ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪುಟ್ಟ ಆಂಜಿನಪ್ಪ ಇನ್ನು ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಾಗಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗುರುತಿಸಿಕೊಂಡಿರುವ ನಂತರ ಟಿಕೆಟ್ ಸಿಗದ ಹಿನ್ನೆಲೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಕಡಿಮೆ ಅಂತರದಿಂದ ಸೋಲನ್ನ ಪಡೆದುಕೊಂಡಿದ್ದಾರೆ. ಸದ್ಯ ಈಗ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ಮತ್ತೆ ಪುಟ್ಟಾಂಜಿನಪ್ಪ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರು ಸಕಲ ಸಿದ್ಧತೆಯನ್ನ ನಡೆಸಿಕೊಳ್ಳಲಾಗ್ತಾ ಇದೆ.
ಅಭಿವೃದ್ಧಿ ಪಥದತ್ತ ಒಂದು ದೂರದೃಷ್ಟಿಯ ಮುನ್ನೋಟ ಇಟ್ಕೊಂಡು ಭವಿಷ್ಯದ ನಾಯಕರಾಗಿ ಹಿಂದಿನಿಂದನೂ ಸಹ ಎರಡು ಜಿಲ್ಲೆಗಳಲ್ಲಿ ಒಂದು ದೂರದೃಷ್ಟಿಯಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇರೋಂಥವ್ರು ನಮ್ಮ ಡಾಕ್ಟರ್ ಎಂ ಸುಧಾಕರ್ ಅಣ್ಣವರು. ಅವ್ರಿಗೆ ಜನ ಆಶೀರ್ವಾದದಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಅವರಿಗೆ ಸಚಿವ ಸ್ಥಾನವನ್ನು ದೊರಕಿರೋಂಥದ್ದು ಈ ಜಿಲ್ಲೆಯ ಸೌಭಾಗ್ಯ. ಅದೇ ರೀತಿ ಅವರು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಅವರ ಜೊತೆಲಿ ನಾವು ಸಹ ಹೆಜ್ಜೆ ಹಾಕೋದ್ರಿಂದ, ಕೆಲಸ ಮಾಡೋದ್ರಿಂದ ಒಂದಷ್ಟು ಕಲಿಯುವಂಥದ್ದು ಆಗ್ತದೆ. ಮತ್ತು ಶಿಡ್ಲಘಟ್ಟದ ಭವಿಷ್ಯದ ದೃಷ್ಟಿಯಿಂದನೂ ಸಹ ನಮಗೆ ಒಳ್ಳೆಯದಾಗ್ತದೆ ಅಂತ ತಿಳ್ಕೊಂಡು ನಾವೆಲ್ಲನೂ ಸಹ ಅವ್ರ ಜೊತೆ ಸಾಗ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಚರ್ಚೆಗಳಾಗ್ತಾ ಇದೆ, ಸೇರಿಸ್ಕೊಳ್ಳೋಂಥದ್ದು ಮುಂದೆ ಭವಿಷ್ಯದಲ್ಲಿ ನಮಗೆ ಇಲ್ಲಿ ಶಕ್ತಿ ತುಂಬುವಂಥ ಕೆಲಸ ಆಗ್ತದೆ, ಬನ್ನಿ ಅಂತೇಳಿ ಆಮಂತ್ರಣ ಸಹ ಆಗ್ತಾ ಇದೆ. ಅದು ಚರ್ಚೆಗಳು ಅಂತಿಮ ಘಟ್ಟದಲ್ಲಿರೋದ್ರಿಂದ ಇನ್ನು ಕೆಲವೇ ದಿನಗಳಲ್ಲಿ ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡೋಂಥ ಕೆಲಸನೂ ಆಗ್ತದೆ.
ಮತ್ತೆ
ಕಾಂಗ್ರೆಸ್ ಹೈಕಮಾಂಡೇ ನೀವು ಬನ್ನಿ ಅಂತ ನಮ್ಮನ್ನು ಕರೀತಾರೆ. ಹಾಗಾಗಿ ಇರೋಂಥದ್ದೇನು
ಅಂದ್ರೆ ಉಚ್ಚಾಟನೆ ಆಗಿತ್ತು
ಅವರೇ ಕರೆದ ಉಚ್ಚಾಟನೆ ಕಳೆದ ಚುನಾವಣೆಯಲ್ಲಿ ಮಾಡಿದ್ದಾರೆ. ಈಗ 6 ವರ್ಷ ಅಂತೇನೋ ಉಚ್ಚಾಟನೆ ಮಾಡಿದ್ರೆ ಅದನ್ನು ಈಗ ವಾಪಸ್ ತಗೊಂಡು ನಮ್ಮನ್ನು ಪಕ್ಷದ ಒಳಗಡೆ ಕರ್ಕೊಂಡು ಮತ್ತೆ ಶಕ್ತಿ ತುಂಬುವಂಥದ್ದು ಮಾಡ್ತೀವಿ ಅಂತೇಳಿ ನಮ್ಗೆ ಭರವಸೆ ಕೊಡ್ತಾ ಇದ್ದಾರೆ. ಅವೆಲ್ಲನೂ ಆಗ್ತದೆ ಅಂತ ನನ್ನ ಅವರು ಸಹ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷ ಚಿಹ್ನೆ ಅಡಿ ಸ್ಪರ್ಧಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರೋದ್ರಿಂದ ಅವೆಲ್ಲ ಸಹ ನಾವು ಮಾತನಾಡೋದಕ್ಕೆ ಆಗೋದಿಲ್ಲ.
ಸರ್. ಇನ್ನೊಬ್ಬ ವ್ಯಕ್ತಿ.
ಅವರದೇ ಆದಂಥ ಒಂದು ಪಕ್ಷದಲ್ಲಿ ಐಡೆಂಟಿಟಿ ಇರ್ತದೆ. ಅದನ್ನೆಲ್ಲನೂ ಸಹ ವರಿಷ್ಠರು ಯಾವ ರೀತಿ ತೀರ್ಮಾನ ಮಾಡಿ ನಮ್ಮನ್ನ ಮುಂದೆ.